Hi guys, welcome to my YouTube channel. ಇವತ್ತು ನಾವು ಬಿಗ್ ಬಾಸ್ನಲ್ಲಿ ಬಿಟ್ಟಿರುವ ಮೂರನೇ ಪ್ರೋಮೋ ಬಗ್ಗೆ ಮಾತನಾಡೋಣ ಬನ್ನಿ. ಮೂರನೇ ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರ ಮನೆಯಿಂದ ಪತ್ರ ಬಂದಿರುತ್ತದೆ. ಎರಡೂ ಪತ್ರಗಳು ಕೂಡ ಅವರ ಮಕ್ಕಳುಗಳೇ ಬರೆದಿರುವ ಪತ್ರವಾಗಿರುತ್ತದೆ ಎಂದು ಬಿಗ್ ಬಾಸ್ ಅವರೇ ತಿಳಿಸಿರುತ್ತಾರೆ. ಹಾಗೂ ಈ ಸುತ್ತಿನಲ್ಲಿ ಜಾಹ್ನವಿ ಗೌಡ ಅವರು ವಿಜಯಶೀಲರಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕೂಡ ಸೆಲೆಕ್ಟ್ ಆಗುತ್ತಾರೆ ಹಾಗೂ ಈ ವಾರ ಸೇಫ್ ಆಗಿ ಮುಂದುವರಿಯುತ್ತಾರೆ. ಮನೆಯಿಂದ ಬಂದ ಪತ್ರವನ್ನು ಕಳೆದುಕೊಂಡ ಅಶ್ವಿನಿ ಗೌಡ ಅವರು ಈ ವಾರ ನಾಮಿನೇಷನ್ ರೌಂಡ್ನಲ್ಲಿ ಹಾಗೆ ಮುಂದುವರಿಯುತ್ತಾರೆ. ಈ ಎಲ್ಲ ಸಂಗತಿಗಳನ್ನು ನೋಡ್ತಾ ಇದ್ರೆ ಜಾಹ್ನವಿ ಮತ್ತು ಅಶ್ವಿನಿ ಅವರ ಸ್ನೇಹ ಮುಂದುವರಿಯುವ ಸಾಧ್ಯತೆ ತುಂಬ ಎದ್ದು ಕಾಣುತ್ತಿದೆ. ಹಾಗೆ ಹಳೆಯ ಪ್ರೋಮೋದಲ್ಲಿ ಬಿಟ್ಟ ಹಾಗೆ ಮನೆಯ ಒಳಗಡೆ ಬಂದ ಜನರ ಮುಂದೆ ಮಾಳು ಅಣ್ಣವರು ತುಂಬ ಚೆನ್ನಾಗಿ ಅತ್ಯುತ್ತಮವಾಗಿ ಮಾತನಾಡುತ್ತಾರೆ. ಇದೇ ರೀತಿ ಅವರು ಕೆಲವು ದಿನಗಳ ಹಿಂದೆ ಕೂಡ ಮಾತನಾಡಿದ್ದರೆ ಇವಾಗ ಅವರು ತುಂಬ ಒಳ್ಳೆಯ ಸ್ಥಾನದಲ್ಲಿ ಮುಂದುವರಿಯುತ್ತಿದ್ದರು ಬಿಗ್ ಬಾಸ್ನಲ್ಲಿ. ಆದರೂ ಕೂಡ ಪರವಾಗಿಲ್ಲ, ಇಲ್ಲಿಂದ ಅವರು ತುಂಬ ಚೆನ್ನಾಗಿ ಮಾತನಾಡುತ್ತಾ ಹೋದರೆ ಅವರು ಟಾಪ್ 5ನಲ್ಲಿ ಸೆಲೆಕ್ಟ್ ಆಗುವ ಎಲ್ಲ ಸಾಧ್ಯತೆಗಳು ಕಂಡುಬರುತ್ತಿವೆ. ಬಿಗ್ ಬಾಸ್ನ ಕ್ಯಾಪ್ಟನ್ಶಿಪ್ ಟಾಸ್ಕ್ಗೆ ಸೆಲೆಕ್ಟ್ ಆಗಿರುವ ಸ್ಪರ್ಧಿಗಳು ಅಭಿಷೇಕ್, ಜಾಹ್ನವಿ, ರಘು, ದಿಶಾ, ಮಾಳು, ಕಾವ್ಯ ಆಗಿರುತ್ತಾರೆ. ಈ ವಾರದ ಕ್ಯಾಪ್ಟನ್ ಆಗುವವರನ್ನು ಹೊರಗಡೆಯಿಂದ ಮನೆಯೊಳಗಡೆ ಪ್ರವೇಶ ಪಡೆದಿರುವ ಜನರು ಸೆಲೆಕ್ಟ್ ಮಾಡುತ್ತಾರೆ. ಅವರ ಹೆಚ್ಚಿನ ಮತ ಯಾರಿಗೆ ಸಲ್ಲುತ್ತದೆಯೋ ಅವರಿಗೆ ಕ್ಯಾಪ್ಟನ್ಶಿಪ್ ಸಿಗುತ್ತದೆ ಎಂದು ಈ ಲೈವ್ ಅಪ್ಡೇಟ್ನ ಮುಖಾಂತರ ನಮಗೆ ತಿಳಿದು ಬಂದಿದೆ. ನಿರಂತರ ಬಿಗ್ ಬಾಸ್ನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.